ಇವತ್ತಿನ ವಿಡಿಯೋದಲ್ಲಿ ಜೇಷ್ಠಲಕ್ಷ್ಮಿ ಅಂದರೆ ದುರಾದೃಷ್ಟದ ಆ ಲಕ್ಷ್ಮೀ ದೇವತೆಯನ್ನು ಮನೆಗೆ ಬಾರದಂತೆ ತಡೆಯೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆ ಲಕ್ಷ್ಮಿ ಎಂಬುದು ಸಂಸ್ಕೃತದಲ್ಲಿ ಲಕ್ಷ್ಮಿ ಅಲ್ಲ ಎಂಬ ಪದವಾಗಿದೆ. ಅವಳು ಸಾಮಾನ್ಯವಾಗಿ ದುರಾದೃಷ್ಟದೊಂದಿಗೆ ಸಂಬಂಧ ಬೆಸೆಯುತ್ತಾಳೆ ಮತ್ತೆ ಮೃಗಗಳನ್ನು ಹಿಮ್ಮೆಟ್ಟಿಸುವಂತಹ ಅಸಾಮಾನ್ಯ ದೈಹಿಕ ಲಕ್ಷಣಗಳನ್ನು ಹೊಂದಿರುವಂತೆ ವಿವರಿಸಲಾಗಿದೆ. ಹುಲಿಯಂತಹ ಪಾದಗಳನ್ನು ಹೊಂದಿದ್ದು ಗೂಳಿಯಂತೆ ಅಲ್ಲಿರುವವಳು ಎಂದು ಚಿತ್ರಿಸಲಾಗಿದೆ. ಮತ್ತೊಂದು ವಿವರಣೆಯು ಅವಳನ್ನು ಕಳೆಗುಂದಿದ ದೇಹ, ಗೂಳಿ ಬಿದ್ದ ಕೆನ್ನೆಗಳು, ದಪ್ಪ ತುಟಿಗಳು, ಹೊಳೆಯುವ ಮಣಿಯ ಕಣ್ಣುಗಳು ಮತ್ತು ಕತ್ತೆಯ ಮೇಲೆ ಸವಾರಿ ಮಾಡುತ್ತಿರುವಂತೆ ಚಿತ್ರಿಸುತ್ತದೆ. ಕಲ್ಕಿ ಪುರಾಣ ಮತ್ತು ಮಹಾಭಾರತಗಳು ಆ ಲಕ್ಷ್ಮಿಯನ್ನು ಕಲಿಯುಗದಲ್ಲಿ ವಿನಾಶವನ್ನು ಉಂಟುಮಾಡುವ ರಾಕ್ಷಸ ಕಾಳಿಯ ಪತ್ನಿ ಎಂದು ಉಲ್ಲೇಖಿಸುತ್ತವೆ. ಆ ಲಕ್ಷ್ಮಿ ದುರುದ್ದೇಶಪೂರಿತ ವ್ಯಕ್ತಿಗಳ ನಡುವೆ ವಾಸಿಸುತ್ತಾಳೆ ಎಂಬ ಮಾತಿದೆ. ಬಡತನ ಮತ್ತು ದುಃಖವನ್ನು ತರುವ ದೇವತೆ ಅವಳು. ಅವಳು ಅಶುಭ ಮತ್ತು ದುಃಖವನ್ನು ಸಂಕೇತಿಸುತ್ತಾಳೆ. ಶುಭ ಮತ್ತು ಸಂತೋಷವನ್ನು ಪ್ರತಿನಿಧಿಸುವ ಲಕ್ಷ್ಮಿಗೆ ವ್ಯತಿರಿಕ್ತವಾಗಿದ್ದಾಳೆ. ಕೆಲವು ಕಥೆಗಳು ಅಲಕ್ಷ್ಮಿಯನ್ನು ಜ್ಯೇಷ್ಠಳೊಂದಿಗೆ ಸಮೀಕರಿಸುತ್ತವೆ. ಆಕೆಯನ್ನು ಕಲಹಪ್ರಿಯೆ ಮತ್ತು ದರಿದ್ರ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತದೆ. ಮನೆಗಳಲ್ಲಿ ಅಲಕ್ಷ್ಮಿಯು ಅಸೂಯೆ ಮತ್ತು ದುರುದ್ದೇಶವನ್ನು ತರುತ್ತದೆ ಎಂದು ನಂಬಲಾಗಿದೆ. ಇದು ಒಡಹುಟ್ಟಿದವರ ನಡುವೆ ಘರ್ಷಣೆಯನ್ನು ಉಂಟುಮಾಡುತ್ತದೆ ಮತ್ತು ಕುಟುಂಬಗಳ ಅವನತಿಗೆ ಕಾರಣವಾಗುತ್ತದೆ. ಪದ್ಮಪುರಾಣದ ಪ್ರಕಾರ ಸಮುದ್ರ ಮಂಥನ ಎಂದು ಕರೆಯಲ್ಪಡುವ ವಿಶ್ವ ವಿಘಟನೆಯ ಸಮಯದಲ್ಲಿ ಧನಾತ್ಮಕ ಮತ್ತು ಋಣಾತ್ಮಕ ಶಕ್ತಿಗಳೆರಡೂ ಸೃಷ್ಟಿಯಾಗುತ್ತವೆ. ಆ ಲಕ್ಷ್ಮಿಯು ನಕಾರಾತ್ಮಕ ಅಂಶಗಳನ್ನು ಪ್ರತಿನಿಧಿಸಿದರೆ ಲಕ್ಷ್ಮಿ ಸಕಾರಾತ್ಮಕತೆಯನ್ನು ಪ್ರತಿನಿಧಿಸುತ್ತಾಳೆ. ಮೊದಲು ಆ ಲಕ್ಷ್ಮಿ ಹೊರಹೊಮ್ಮುತ್ತಾಳೆ, ನಂತರ ಲಕ್ಷ್ಮಿ ಹೊರಹೊಮ್ಮುತ್ತಾಳೆ. ಆದ್ದರಿಂದ ಅವಳು ಲಕ್ಷ್ಮೀ ದೇವಿಯ ಅಕ್ಕ ಆದಳು ಮತ್ತು ಜ್ಯೇಷ್ಠಾದೇವಿ ಎಂದು ಕರೆಯಲ್ಪಟ್ಟಳು. ಆ ಲಕ್ಷ್ಮಿಯು ತನ್ನ ಉದ್ದೇಶ ಮತ್ತು ಮನೆಯ ಬಗ್ಗೆ ದೇವತೆಗಳನ್ನು ಕೇಳಿದಾಗ ಅವರು ಉಲ್ಲೇಖಿಸಿದ ಸ್ಥಳಗಳಲ್ಲಿ ಉಳಿಯಲು ಹೇಳಿದರು. ಭಗವಾನ್ ವಿಷ್ಣುವು ಲಕ್ಷ್ಮೀದೇವಿಯನ್ನು ಮದುವೆಯಾಗುವ ಮೊದಲು ಜ್ಯೇಷ್ಠಾದೇವಿಯನ್ನು ಉದ್ದಾಲಕ ಋಷಿಗೆ ನೀಡಿದನು. ಅವಳು ಉದ್ದಾಲಕನೊಂದಿಗೆ ಅವನ ಶಾಂತಿಯುತ ಮತ್ತು ಸುಂದರವಾದ ಆಶ್ರಮಕ್ಕೆ ಹೋದಳು. ಅಲ್ಲಿ ಪವಿತ್ರ ಸ್ತೋತ್ರಗಳನ್ನು ಪಠಿಸಲಾಯಿತು. ಆದಾಗ್ಯೂ ಆ ಲಕ್ಷ್ಮಿ ಅಲ್ಲಿ ನಿಲ್ಲಲು ಸಾಧ್ಯವಾಗಲಿಲ್ಲ ಮತ್ತು ಬೇಗನೆ ಓಡಿ ಹೋದಳು. ಗೊಂದಲಕ್ಕೊಳಗಾದ ಉದ್ದಾಲಕ ಅವಳನ್ನು ಏಕೆ ಹೋದೆ ಎಂದು ಕೇಳಿದನು. ವೈದಿಕ ಪಠಣಗಳು ಕೇಳಿಬರುವ, ಅತಿಥಿಗಳನ್ನು ಗೌರವಿಸುವ ಮತ್ತು ಧಾರ್ಮಿಕ ಕ್ರಿಯೆಗಳನ್ನು ನಡೆಸುವ ಸ್ಥಳದಲ್ಲಿ ಉಳಿಯಲು ತಾನು ಬಯಸುವುದಿಲ್ಲ ಎಂದು ಅವಳು ವಿವರಿಸಿದಳು. ಬದಲಾಗಿ ಜನರು ಜೂಜಾಡುವ, ಸಂಪತ್ತನ್ನು ಕದಿಯುವ ವ್ಯಭಿಚಾರ ಮಾಡುವ, ಗೋಹತ್ಯೆ ಮಾಡುವ, ಮದ್ಯಪಾನ ಮಾಡುವ ಮತ್ತು ಬ್ರಾಹ್ಮಣರನ್ನು ಕೊಲ್ಲುವ ಸ್ಥಳಗಳಿಗೆ ಅವಳು ಆದ್ಯತೆ ನೀಡಿದಳು. ತಾನು ಅವಳೊಂದಿಗೆ ವಾಸಿಸಲು ಸಾಧ್ಯವಿಲ್ಲ ಎಂದು ಅರಿತುಕೊಂಡ ಋಷಿ ಉದ್ದಾಲಕ ಅವಳನ್ನು ಕಾಡಿಗೆ ಕರೆದೊಯ್ದನು ಮತ್ತು ಅವನು ಉಳಿಯಲು ಹೊಸ ಸ್ಥಳವನ್ನು ಕಂಡುಕೊಂಡಾಗ ಅಶ್ವತ್ಥ ಮರದ ಕೆಳಗೆ ಕಾಯುವಂತೆ ಹೇಳಿದನು. ಜ್ಯೇಷ್ಠಾದೇವಿಯನ್ನು ಒಂಟಿಯಾಗಿ ಬಿಟ್ಟು ಉದ್ದಾಲಕ ಹಿಂತಿರುಗಲಿಲ್ಲ. ಕೊನೆಗೆ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಅಳತೊಡಗಿದಳು. ಆಕೆಯ ಕೂಗು ಭಗವಾನ್ ವಿಷ್ಣುವಿನ ವಾಸಸ್ಥಾನವಾದ ವೈಕುಂಠವನ್ನು ತಲುಪಿತು ಮತ್ತು ಲಕ್ಷ್ಮೀ ದೇವತೆಯು ಜ್ಯೇಷ್ಠಾದೇವಿಯನ್ನು ವೈಕುಂಠಕ್ಕೆ ಕರೆತರುವಂತೆ ಕೇಳಿಕೊಂಡಳು. ವಿಷ್ಣುವು ಆ ಲಕ್ಷ್ಮಿಯ ಬಳಿಗೆ ಬಂದು ತನ್ನೊಂದಿಗೆ ಬರಲು ಕೇಳಿದಾಗ ಅವಳು ನಿರಾಕರಿಸಿದಳು. ತಾನು ಶುದ್ಧ ಮತ್ತು ಸದ್ಗುಣದ ಸ್ಥಳಗಳಲ್ಲಿ ವಾಸಿಸಲು ಸಾಧ್ಯವಿಲ್ಲ ಎಂದು ವಿವರಿಸಿದಳು. ವೈಕುಂಠಕ್ಕೆ ಹೋದರೂ ತನ್ನೊಂದಿಗೆ ನಕಾರಾತ್ಮಕತೆಯನ್ನು ತರುತ್ತಿದ್ದಳು. ಆದ್ದರಿಂದ ಭಗವಾನ್ ವಿಷ್ಣುವು ಜನರು ಜಗಳವಾಡುವ, ಸುಳ್ಳು ಹೇಳುವ, ಜೂಜಾಡುವ ಮತ್ತು ಅನೈತಿಕವಾಗಿ ವರ್ತಿಸುವ ಮನೆಗಳಲ್ಲಿ ವಾಸಿಸಲು ಹೇಳಿದನು. ಆ ಅಶುದ್ಧ ಸ್ಥಳಗಳು ಅವಳ ಮನೆಯಾಗಿರುತ್ತವೆ. ತನ್ನ ರೂಪಗಳಲ್ಲಿ ಒಂದಾದ ಅಶ್ವತ್ಥ ವೃಕ್ಷದ ಕೆಳಗೆ ಪ್ರತಿ ಶನಿವಾರ ತನ್ನ ಜೊತೆಯಲ್ಲಿ ಆಕೆಯನ್ನು ಪೂಜಿಸುವುದಾಗಿ ಹೇಳಿ ಆಕೆಯನ್ನು ಆಶೀರ್ವದಿಸಿದರು. ಅಲಕ್ಷ್ಮಿಯ ಮೂಲದ ಹಿಂದೆ ಇನ್ನೂ ಕೆಲವು ಜನಪ್ರಿಯ ಕಥೆಗಳಿವೆ. ಕೆಲವು ಗ್ರಂಥಗಳಲ್ಲಿ ಲಕ್ಷ್ಮಿಯು ಪ್ರಜಾಪತಿಯ ಮುಖದ ಹೊಳಪಿನಿಂದ ಜನಿಸಿದಳು, ಆದರೆ ಆ ಲಕ್ಷ್ಮಿಯು ಅವನ ಬೆನ್ನಿನಿಂದ ಜನಿಸಿದಳು ಎಂದು ಉಲ್ಲೇಖಿಸಲಾಗಿದೆ. ಕಾರ್ತಿಕ ಮಹಾತ್ಮ್ಯದ ಪ್ರಕಾರ ಶುದ್ಧವಾದ ಎಲ್ಲವೂ ನಾರಾಯಣನೊಂದಿಗೆ ಬೆರೆತಾಗ ಮತ್ತು ಕಲ್ಮಶಗಳು ನೀರಿನಲ್ಲಿ ಮಣ್ಣಿನಂತೆ ನೆಲೆಗೊಂಡಾಗ ದೊಡ್ಡ ಪ್ರವಾಹದ ಸಮಯದಲ್ಲಿ ರೂಪುಗೊಂಡ ಕೆಸರಿನಿಂದ ಅವಳು ಜನಿಸಿದಳು. ಹಾಗಾದರೆ ಅಲಕ್ಷ್ಮಿ ಮನೆಗೆ ಪ್ರವೇಶಿಸಿದರೆ ಏನು ಮಾಡಬೇಕು? ಅಲಕ್ಷ್ಮಿ ಮನೆಗೆ ಪ್ರವೇಶಿಸಿದರೆ ತಕ್ಷಣದ ಒತ್ತಡ, ಆರ್ಥಿಕ ನಷ್ಟ, ವಾದಗಳು, ಜಗಳಗಳು ಮತ್ತು ಅನೈತಿಕ ನಡವಳಿಕೆಗಳನ್ನು ಅನುಭವಿಸುತ್ತಾರೆ. ಲಕ್ಷ್ಮೀ ಪೂಜೆಯ ರಾತ್ರಿ ಅಲಕ್ಷ್ಮಿ ನಿಸ್ಸರಣ ಆಚರಣೆಯನ್ನು ಮಾಡುವ ಮೂಲಕ ಆ ಲಕ್ಷ್ಮಿಯನ್ನು ಮನೆಯಿಂದ ಓಡಿಸಬೇಕು. ಹೊಸ ಪೊರಕೆ ಖರೀದಿಸಿ ಪೂಜೆ ಮಾಡಿ ಮಧ್ಯರಾತ್ರಿಯಲ್ಲಿ ಮನೆಯ ಮಹಿಳೆ ಪೊರಕೆಯಿಂದ ಮನೆಯನ್ನು ಗುಡಿಸಬೇಕು. ಕಸವನ್ನು ಹಾಕುವ ಬುಟ್ಟಿಯಲ್ಲಿ ಸಂಗ್ರಹಿಸಿ ಮನೆಯಿಂದ ಹೊರಗೆ ಎಸೆಯಲಾಗುತ್ತದೆ. ಆಮೇಲೆ ಮನೆಯ ಮೂಲೆ ಮೂಲೆಯಲ್ಲೂ ಕಸದ ಬುಟ್ಟಿಯಿಂದ ಶಬ್ದ ಮಾಡಿ, ಹೇ ಐಶ್ವರ್ಯ ಲಕ್ಷ್ಮಿ, ಒಳಗೆ ಬಾ, ಲಕ್ಷ್ಮಿ ಬಂದಿದ್ದಾಳೆ ಎಂದು ಜೋರಾಗಿ ಹೇಳಿದಾಗ ಆ ಲಕ್ಷ್ಮಿ ಮನೆಯಿಂದ ಹೊರಡುತ್ತಾಳೆ. ಶುಚಿತ್ವ, ನಿಸ್ವಾರ್ಥತೆ, ಶಿಸ್ತು ಮತ್ತು ಕಠಿಣ ಪರಿಶ್ರಮವನ್ನು ಅಭ್ಯಾಸ ಮಾಡುವುದು ಆ ಲಕ್ಷ್ಮಿಯನ್ನು ದೂರವಿರಿಸಲು ಸಹಾಯ ಮಾಡುತ್ತದೆ. ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಗಳು ಆ ಲಕ್ಷ್ಮಿಯ ನೆಚ್ಚಿನ ಆಹಾರ. ಆ ಲಕ್ಷ್ಮಿಯನ್ನು ಪ್ರವೇಶಿಸದಂತೆ ತಡೆಯಲು ಅನೇಕ ಹಿಂದೂಗಳು ತಮ್ಮ ಮನೆ ಅಥವಾ ಅಂಗಡಿಗಳ ಹೊರಗೆ ಅವುಗಳನ್ನು ನೇತು ಹಾಕುತ್ತಾರೆ. ಅವಳು ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಗಳನ್ನು ತಿಂದು ದೂರ ಉಳಿಯುತ್ತಾಳೆ. ಸರಸ್ವತಿ ದೇವಿಯನ್ನು ಪೂಜಿಸುವುದರಿಂದ ಜ್ಯೇಷ್ಠಾದೇವಿಯನ್ನು ದೂರವಿಡಲು ಸಹಾಯ ಮಾಡುತ್ತದೆ. ಶ್ರಾದ್ದ ಸಮಾರಂಭದಲ್ಲಿ ರೇಷ್ಮೆ ಅಥವಾ ಹತ್ತಿ ಬಟ್ಟೆಗಳನ್ನು ದಾನ ಮಾಡುವುದರಿಂದ ಅಲಕ್ಷ್ಮಿಯನ್ನು ಓಡಿಸಬಹುದು.
ಇದಿಷ್ಟು ಕೂಡ ಜೇಷ್ಠಲಕ್ಷ್ಮಿ ಮನೆಗೆ ಬಾರದಂತೆ ತಡೆಯುವ ವಿಧಾನ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.